ನಮಸ್ಕಾರ ಸ್ನೇಹಿತರೆ, ಆಫ್ರಿಕಾ ವಿರುದ್ಧ ODI ಸರಣಿಗೆ 15 ಸದಸ್ಯರ ಹೊಸ ಭಾರತ ತಂಡ ಪ್ರಕಟ. ಕನ್ನಡಿಗನಿಗೆ ಒಲಿಯಿತು ನಾಯಕನ ಪಟ್ಟ. ಇನ್ನು ಭಾರತ ಸ್ಕ್ವಾಡ್ ನಿನ್ನೆ ದಿವಸ ಬಿಡುಗಡೆಯಾಯಿತು ಸ್ನೇಹಿತರೆ. ಈ ಒಂದು ಸ್ಕ್ವಾಡ್ ನೆಲ್ಲ ಯಾರೆಲ್ಲ ಕಾಣಿಸಿಕೊಂಡಿದ್ದಾರೆ, ಯಾರೆಲ್ಲ ಹೊಸಬರು, ಬಟ್ ಯಾರೆಲ್ಲ ಈ ಒಂದು ಸ್ಕ್ವಾಡ್ ನ ಬಿಟ್ಟು ಹೋಗಿದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆಯೇ ನಿಮಗೆ ಈ ಒಂದು ಸ್ಕ್ವಾಡ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ತಪ್ಪದೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇನ್ನು ಮೊದಲಿಗೆ ನಾವು ಈ ಒಂದು ಸ್ಕ್ವಾಡ್ ನೋಡ್ತಾ ಬರೋದಾದ್ರೆ, ಇಲ್ಲಿ ನಾಯಕನಾಗಿ ಟೀಮ್ ಇಂಡಿಯಾಗೆ 30ನೇ ನಾಯಕನಾಗಿ ನಮ್ಮ ಕನ್ನಡಿಗ KL Rahul ಅವರಿಗೆ ಅವಕಾಶ ಸಿಕ್ಕಿದೆ. ಬಟ್ ಇಲ್ಲಿ ಬ್ಯಾಟರ್ಸ್ ವಿಭಾಗದಲ್ಲಿ ನಾವು ನೋಡ್ತಾ ಹೋಯಿತಂದ್ರೆ Rohit Sharma, Yashasvi Jaiswal, Virat Kohli, Tilak Varma, Ruturaj Gaikwad ಈ 5 ಜನ ಆಟಗಾರರಿಗೆ ಇಲ್ಲಿ ಅವಕಾಶ ಸಿಕ್ಕರೆ ಋತುರಾಜ್ ಗಾಯಕ್ವಾಡ್ ಮತ್ತು ತಿಲಕ್ ವರ್ಮಾ ಇಲ್ಲಿ ಒಂದು ಭರ್ಜರಿ ಕಂಬ್ಯಾಕ್ ನತ್ತ ಟೀಮ್ ಇಂಡಿಯಾಗೆ ನೋಡ್ತಾ ಇದ್ದಾರೆ. ಬಟ್ ನನ್ನ ಪ್ರಕಾರ yashasvi jaiswal ಇಲ್ಲಿ ಮತ್ತು ರೋಹಿತ್ ಶರ್ಮಾ ಇನ್ನಿಂಗ್ಸ್ ಓಪನಿಂಗ್ ಮಾಡೋದು ಇದು ಕನ್ಫರ್ಮ್ ಅಂತ ಹೇಳ್ಬೋದು. ವಿಕೆಟ್ ಕೀಪರ್ ವಿಭಾಗದಲ್ಲಿ KL Rahul, Rishabh Pant, Dhruv Jurel ಇದ್ರೆ, ಆಲ್ರೌಂಡರ್ ವಿಭಾಗದಲ್ಲಿ ನೋಡ್ತಾ ಹೋಯ್ತಂದ್ರೆ ವಾಷಿಂಗ್ಟನ್ ಸುಂದರ್, ರವೀಂದ್ರ ಜಡೇಜಾ, ನಿತೀಶ್ ಕುಮಾರ್ ರೆಡ್ಡಿ ಬಂದ್ರೆ ಇಲ್ಲಿ ನಮ್ಮ ಜಡೇಜಾ ಅವರು ಕಂಬ್ಯಾಕ್ ಮಾಡಿದ್ದಾರೆ. ಜಡೇಜಾ ಅವರಿಗೆ ಆಸ್ಟ್ರೇಲಿಯಾ ಸೀರೀಸ್ ನಲ್ಲಿ ಅವಕಾಶ ಸಿಕ್ಕಿರಲಿಲ್ಲ. ಹೀಗಾಗಿ ಇವರು ಮತ್ತೊಮ್ಮೆ ನಮ್ಮ ಪ್ಲೇಯಿಂಗ್ 11 ನಲ್ಲಿ ಕಾಣಿಸಿಕೊಳ್ಳುವ ಒಂದು ಅದ್ಭುತ ಪ್ಲೇಯರ್. ಇನ್ನು ಬೌಲರ್ಸ್ ನೋಡ್ತಾ ಹೋಯ್ತಂದ್ರೆ ಕುಲ್ದೀಪ್ ಯಾದವ್, ಹರ್ಷಿತ್ ರಾಣಾ, ಪ್ರಸಿದ್ಧ ಕೃಷ್ಣ, ಅರ್ಷದೀಪ್ ಸಿಂಗ್ ಇದ್ರೆ ಇಲ್ಲಿ ಬುಮ್ರಾ ಮತ್ತು ಸಿರಾಜ್ ಅವರಿಗೆ ಕಂಪ್ಲೀಟ್ ಆಗಿ ಈ ಒಂದು ಸರಣಿಯಿಂದ ರೆಸ್ಟ್ ನೀಡಲಾಗಿದೆ. ಬಟ್ ಇಲ್ಲಿ ಮೇನ್ ಬೌಲರ್ ಆಗಿ ಟೀಮ್ ಇಂಡಿಯಾ ಪರ ಅರ್ಷದೀಪ್ ಇದ್ರೆ ಅವರಿಗೆ ಬ್ಯಾಕಪ್ ಬೌಲರ್ ಆಗಿ ಹರ್ಷಿತ್ ರಾಣಾ ಇದ್ದಾರೆ. ಮೂರನೆಯ ಬೌಲರ್ ಆಗಿ ನಾವು ಇಲ್ಲಿ ಪ್ರಸಿದ್ಧ ಕೃಷ್ಣ ಅವರನ್ನ ಟೀಮ್ ಇಂಡಿಯಾ ಪರ ನೋಡಬಹುದು. ಇದು ಭಾರತದ ಸ್ಕ್ವಾಡ್. ಆದರೆ ಇಲ್ಲಿ ಶುಭ್ಮನ್ ಗಿಲ್ ಅವರು ಈ ಒಂದು ಸರಣಿಯಿಂದ ರೂಲ್ಡ್ ಔಟ್ ಆದರೆ ಅವರ ಬದಲಾಗಿ ಜಡೇಜಾ ಇದ್ರೆ ಇಲ್ಲಿ ಶ್ರೇಯಸ್ ಅಯ್ಯರ್ ಕೂಡ ಇಂಜುರಿಯಿಂದ ಅವರು ಕೂಡ ಈ ಒಂದು ಸರಣಿಯಿಂದ ರೂಲ್ಡ್ ಔಟ್ ಆದರೆ ಇನ್ನು ಇನ್ಕ್ಲೂಡ್ ಆಗಿದ್ದು ಇಲ್ಲಿ ರಿಷಬ್ ಪಂತ್, ಜಸ್ಪ್ರೀತ್ ಬುಮ್ರಾ ಅವರಿಗೆ ರೆಸ್ಟ್ ನೀಡಿದರೆ ಇಲ್ಲಿ ಇನ್ಕ್ಲೂಡ್ ಆಗಿದ್ದು ಋತುರಾಜ್ ಗಾಯಕ್ವಾಡ್ ಇದ್ರೆ ಕೊನೆಯದಾಗಿ ಇಲ್ಲಿ ಮೊಹಮ್ಮದ್ ಸಿರಾಜ್ ಅವರಿಗೆ ಕೂಡ ರೆಸ್ಟ್ ನೀಡಲಾಗಿದೆ. ಇನ್ನು ಅವರ ಜಾಗಕ್ಕೆ ಇಲ್ಲಿ ತಿಲಕ್ ವರ್ಮಾ ಅವರನ್ನ ಕರೆತಂದಿದ್ದಾರೆ. ಇನ್ನು ಗಿಲ್, ಅಯ್ಯರ್, ಬುಮ್ರಾ, ಸಿರಾಜ್ ಅವರು ಹೊರಗೋದರೆ ಜಡೇಜಾ, ರಿಷಬ್ ಪಂತ್, ಋತುರಾಜ್ ಗಾಯಕ್ವಾಡ್, ತಿಲಕ್ ವರ್ಮಾ ಅವರು ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾದ ಹೊಸ ಒಂದು ತಂಡವಾಗಿದೆ. ಅಂದ್ರೆ ಇದು ODI ಸರಣಿಗೆ ಆಫ್ರಿಕಾ ವಿರುದ್ಧ ನಾವು ಆಡ್ತಾ ಇದೀವಿ. ಇದು ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. Thank you.